ಬ್ರೇಕ್ಫಾಸ್ಟ್ ಮಾಡಬೇಕಲ್ವಾ, ಸೊ ಹಾಗಾಗಿ ಈರುಳ್ಳಿ ಒಂದು ಕಟ್ ಮಾಡ್ಕೊಂಡಿರೋದು ಸಣ್ಣದು, ಹಾಗೆ ಪುಳಿಯೋಗರೆ ಪೌಡರ್ 2 ಪ್ಯಾಕೆಟ್ ತೊಗೊಂಡಿದ್ದೀನಿ.
ಪುಡಿ ಸ್ವಲ್ಪ ಹಾಕ್ಕೊಂಡು ಜೊತೆಗೆ ಟೊಮೆಟೊಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಸಾಲ್ಟ್ನು ಕೂಡ ಅಂದರೆ
ಆಯಿತಾ, ನಮ್ಮಿಬ್ರಿಗೆ ಇದು ಇಷ್ಟ ಆಯಿತು, ಬಟ್ ಆದರೆ ಅವ್ರಿಗೆ ನಾರ್ಮಲ್ ಪುಳಿಯೋಗರೆನೇ ಇಷ್ಟ ಆಯ್ತಂತೆ. ಇದಿಷ್ಟ. ಇವಾಗ ಮೂವಿಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಯಾವ ಮೂವಿ ಗೊತ್ತಾ? ಮೂವಿ ಯಾಕೆ
ಹಳೆ ಮೂವಿಗಳಲ್ಲೆಲ್ಲ ಇನ್ಸ್ಪಿರೇಷನ್ ತಗೊಂಡು ಪಕ್ಕ ಇದೆ ಆಯ್ತದೆ ಆಮೇಲೆ ಮುಂದೆ.
ಕನುಷಿ ಮೆಲ್ಲಗೆ.
ಇಲ್ಲಾಂದ್ರೆ ಎರಡೆರಡು ನಿಮಿಷಕ್ಕೂ ಒಬ್ಬೊಬ್ರನ್ನ ಸಾಯಿಸ್ತಾ ಇರಬೇಕು, ಕೊಚ್ತಾ ಇರಬೇಕು. ಅಟ್ಲೀಸ್ಟ್ ನಾನಾದ್ರೂ ನಿಮ್ಮ ಅಮ್ಮನ ಮಗಳಾಗಿದ್ರೆ ನಾನು ನೀಟಾಗಿ ರೆಡಿ ಆಗುವಂತೆ.
Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ 10:20 ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ, ಸ್ಕೂಲ್ ಇಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದೆ. ಎದ್ದು ಕನುಷಿ ಯೂನಿಫಾರ್ಮ್ ಎಲ್ಲ ವಾಶ್ ಮಾಡಿ, ಸಾಕ್ಸ್ಗಳೆಲ್ಲ ವಾಶ್ ಮಾಡಿ, ಇವಾಗ ಮನೆಯೆಲ್ಲ ಅದನ್ನು ಕ್ಲೀನ್ ಮಾಡ್ಕೊಂಡು ನಾನು ಸ್ನಾನ ಮುಗಿಸಿ ದೀಪ ಹಚ್ಚಿದ್ದಾಗಿದೆ. ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕಲ್ವಾ, ಸೊ ಹಾಗಾಗಿ ಬ್ರೇಕ್ಫಾಸ್ಟ್ ಮಾಡೋ ಕಡೆ ಹೋಗ್ತಾ ಇದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ನೂ ಕೂಡ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ವ್ಲಾಗ್ನೂ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನೊಂದೇನಪ್ಪ ಅಂದರೆ, ನಾವು ಹೇಳೋಕೆ ಬಂದೆ ಮರ್ತೇ ಹೋಯ್ತದೆ, ನೆನಪಿನ ಶಕ್ತಿನೇ ಇಲ್ಲ ನನಗೆ. ಅಂದರೆ ನೆನೆ ಪುಳಿಯೋಗರೆ ಕೊಟ್ಟಿದ್ರಲ್ವಾ ನನ್ನ ಫ್ರೆಂಡ್ ಮನೆ ಪ್ರಸಾದಕ್ಕೆ ಅಂತ ಹೇಳಿ, ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟೈತೆ ನನಗೊಂಥರ. ಅವ್ರನ್ನ ಕೇಳ್ಕೊಂಡಿದ್ದೀನಿ ಆ ರೆಸಿಪಿನ, ಅದನ್ನು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನೋಡೋಣ ಬನ್ನಿ. ಇವಾಗ ಪುಳಿಯೋಗರೆ ಗೊಜ್ಜು ಇದೆ, ಹಬ್ಬದಲ್ಲಿ ಮಾಡಿರೋದು, ಬಟ್ ಆದರೆ ಈ ರೀತಿ ಪುಳಿಯೋಗರೆ ಮಾಡ್ಕೊಂಡು ತಿನ್ನಬೇಕು ಅನ್ನೋ ಆಸೆಗೆ ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಇನ್ನು ಕನುಷಿ ಟ್ಯೂಷನ್ಗೆ ಹೋಗಿದ್ದಾಳೆ, ಸಂತು ಯಾವುದೋ ಕ್ರಿಕೆಟ್ ಮ್ಯಾಚ್ ನಡೀತಾ ಇದೆಯಂತೆ. ಸೊ ಹಾಗಾಗಿ ಅವರು ಕ್ರಿಕೆಟ್ ಮ್ಯಾಚ್ ನೋಡೋದಕ್ಕೆ ಅಂತ ಹೋಗಿದ್ದಾರೆ, ಆಡೋದಕ್ಕೆ ಹೋಗಿಲ್ಲ, ನೋಡೋದಕ್ಕೆ ಅಂತ ಹೋಗಿದ್ದಾರೆ. ಸೊ ಹಾಗಾಗಿ ಅವ್ರು ಬರೋದ್ರೊಳಗೆ ಬ್ರೇಕ್ಫಾಸ್ಟ್ ಮುಗಿಸೋಣ ಅಂತ ಮುಗಿಸ್ತಾ ಇದೆ. ಹಾಗಾಗಿ ನಿಮ್ಮ ಜೊತೆನೂ ಕೂಡ ಅದನ್ನು ಶೇರ್ ಮಾಡೋಣ. ನಂಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಗೈತೆ, ನಿಮಗೂ ಇಷ್ಟ ಆಗುತ್ತಾ ಅಂತ ನೋಡೋಣ ಬನ್ನಿ. ನೀವೊಂದ್ಸರಿ ಟ್ರೈ ಮಾಡಿ. ಏನು ಪುಳಿಯೋಗರೆ ಅದೇನು ತುಂಬ ವೇಸ್ಟ್ ಆಗೋಂಥದ್ದೇನಿಲ್ಲ, ಇಷ್ಟ ಆದರೂ ಆಗ್ಬೋದು, ಆಗದೇ ಇದ್ರೂ ಇರ್ಬೋದು, ಬಟ್ ಆದರೆ ನನಗೆ ಮಾತ್ರ ಹೆವಿ ಇಷ್ಟ ಆಗ್ಬಿಟ್ಟೈತೆ. ಸೊ ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡೋಣ, ಜೊತೆಗೆ ಆ ರೆಸಿಪಿನೂ ಕೂಡ ಹೇಗೆ ಬರುತ್ತೆ ಅನ್ನೋದನ್ನು ನೋಡೋಣಂತೆ. ಇವಾಗ ಫಸ್ಟ್ ಏನೇನು ಬೇಕೋ ಅದನ್ನೆಲ್ಲ ಪ್ರಿಪೇರ್ ಮಾಡಿಬಿಟ್ಟು ನಾನು ತೋರಿಸ್ತೀನಿ ಹೇಗೆ ಮಾಡ್ತೀನಿ ಅಂತ ಹೇಳಿ. ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಈರುಳ್ಳಿ ಒಂದು ಕಟ್ ಮಾಡ್ಕೊಂಡಿರೋದು ಸಣ್ಣದು, ಹಾಗೆ ಪುಳಿಯೋಗರೆ ಪೌಡರ್ 2 ಪ್ಯಾಕೆಟ್ ತೊಗೊಂಡಿದ್ದೀನಿ. ಇಲ್ಲಿ 2 ಟೊಮೆಟೊ ಮೀಡಿಯಮ್ ಸೈಜು, ಹಾಗೆ ಕಡಲೆ ಬೀಜ ಇದಿಷ್ಟು ತೊಗೊಂಡಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಇವಾಗ ಇದನ್ನು ಬಿಸಿ ಆಗೋದಕ್ಕೆ ಇಡ್ತೀನಿ. ಫಸ್ಟಿಗೆ ಆಗಿದೆ, ಇದಕ್ಕೆ ಇವಾಗ ಸಾಸಿವೆ ಹಾಕ್ಕೊಳ್ತೀನಿ, ಅದು ಚಿಟಪಟ ಅಂತ ಸಿಡಿಲಿ. ನೆಕ್ಸ್ಟಿಗೆ ಕಡಲೆ ಬೀಜ.
ಕಡಲೆ ಬೀಜನ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಮುಂಚೆನೇ ಫ್ರೈ ಮಾಡ್ಕೊಳ್ಬೇಕು. ಅದು ಸ್ವಲ್ಪ ಫ್ರೈ ಆದ ನಂತರ ಅದಕ್ಕೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಎರಡನ್ನೂ ಕೂಡ ಹಾಕೊಂಡು ಅದನ್ನು ಲೈಟಾಗಿ ಫ್ರೈ ಮಾಡ್ಕೊಳ್ಬೇಕು. ನೆಕ್ಸ್ಟಿಗೆ ಒಣಮೆಣ್ಸಿನ್ಕಾಯಿ ಹಾಗೆ ಕರಿಬೇವಿನ ಸೊಪ್ಪು ಇದೆರಡನ್ನೂ ಹಾಕಿ ಫ್ರೈ ಮಾಡಿಕೊಂಡು ಕಟ್ ಮಾಡಿ ಇಟ್ಟಿರೋ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದು ಪೂರ್ತಿಯಾಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊತೀನಿ. ಇದೇ ಟೈಮಲ್ಲಿ ಈರುಳ್ಳಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಸಾಲ್ಟ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಈರುಳ್ಳಿನ ಬ್ರೌನ್ ಕಲರ್ ಆಗುವ, ತೀರಾ ಬ್ರೌನ್ ಅಲ್ಲ, ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಕಟ್ ಮಾಡಿ ಇಟ್ಟಿರೋ 2 ಮೀಡಿಯಮ್ ಸೈಜ್ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಅದು ಪೂರ್ತಿಯಾಗಿ ಸ್ಮ್ಯಾಶ್ ಆಗೋವರೆಗೂ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇನ್ನು ಇದು ಸ್ವಲ್ಪ ಸ್ಮ್ಯಾಶ್ ಆಗಿದೆ ಅಂದಾದ ನಂತರ ಇದಕ್ಕೆ ಮಸಾಲೆ ಅಂತ ಹೇಳಿ, ಮಸಾಲೆ ಮೀನ್ಸ್ ಅಂದರೆ ಅರಿಶಿನದ ಪುಡಿ, ಅಂದರೆ ಚಿತ್ರಾನ್ನಕ್ಕೆ ಹಾಕೋ ಥರ ಅರಿಶಿನದ ಪುಡಿ ಸ್ವಲ್ಪ ಹಾಕ್ಕೊಂಡು, ಜೊತೆಗೆ ಟೊಮೆಟೊಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಸಾಲ್ಟ್ನು ಕೂಡ, ಅಂದರೆ ನಾನು ಈರುಳ್ಳಿಗೆ ಹಾಕ್ಕೊಂಡಿದ್ದೆ, ಮತ್ತು ಇದಕ್ಕೆ ಎಷ್ಟು ಬೇಕಾಗುತ್ತೆ ಅದನ್ನು ಸಾಲ್ಟ್ ಆ್ಯಡ್ ಮಾಡಿಕೊಂಡು ನೆಕ್ಸ್ಟಿಗೆ ಪೌಡರ್ ಅಂದರೆ ಪುಳಿಯೋಗರೆ ಪೌಡರ್ ಏನು ಇಟ್ಕೊಂಡಿದ್ದೆ ಅದನ್ನು 2 ಪ್ಯಾಕೆಟ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅಂದರೆ ನಾರ್ಮಲ್ ಪುಳಿಯೋಗರೆ ಮಾಡಬೇಕಾದ್ರೆ ಹಾಗೆ ಎಣ್ಣೆಗೆ ಹಾಕಿದ ತಕ್ಷಣ ಆಫ್ ಮಾಡಬೇಕು, ಬಟ್ ಆದರೆ ಇದು ಗೊಜ್ಜಿರೋದ್ರಿಂದ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡ್ರೆ ಸಾಕು, ರೆಡಿಯಾಗುತ್ತೆ. ನಂಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಈಸಿಯಾಗಿ ಆಗುತ್ತೆ ಅಂತಲೂ ಅನಿಸ್ತು. ನೀವು ಒಮ್ಮೆ ಟ್ರೈ ಮಾಡಿ ಇದಾದಮೇಲೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಇವಾಗ ನಾನು ರೈಸ್ನು ಕೂಡ ಹಾಕಿ ಮಿಕ್ಸ್ ಮಾಡಿಬಿಡೋಣ ಅಂತ ಮಿಕ್ಸ್ ಮಾಡ್ತಾಯಿದ್ದೆ. ನಂಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಹೇಳಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಸಂತು ಫ್ರೆಂಡು ಬಂದಿದ್ದರು, ಅವರು ಕೂಡ ತಿಂದು ಹೋದರು.
ನಾನು ತಿಂಡಿ ತಿಂದಿದ್ದಾಯಿತು. ನಂಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ಸಂತುಗಷ್ಟು ಇಷ್ಟ ಆಗಲಿಲ್ಲ. ಸಂತು ನಾರ್ಮಲ್ ಪುಳಿಯೋಗರೆನೇ ಇಷ್ಟಪಡ್ತಾ ಇದ್ದಾರೆ. ಅವರು ಅದೇ ಚೆನ್ನಾಗೈತೆ ಅಂದರು, ಅವ್ರ ಫ್ರೆಂಡ್ಗೂ ಅದೇ ಇಷ್ಟ ಆಯ್ತಂತೆ. ಬಟ್ ನನಗೆ ಮಾತ್ರ ಇದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸಣ್ಣ, ನಿಂಗೆ ಏನು ಅನಿಸ್ತವ? ಹಾಂ, ನಿಂಗೆ ಮಾಮೂಲಿ ಪುಳಿಯೋಗರೆ ಇಷ್ಟ ಆಯ್ತಾ, ಇದು ಇಷ್ಟ ಆಯ್ತಾ?
ಏನು? ಇದೇ ಚೆನ್ನಾಗಿದೆ.
ಇದೇ ಚೆನ್ನಾಗೈತಾ? ನಮ್ಮಿಬ್ರಿಗೆ ಇದು ಇಷ್ಟ ಆಯಿತು. ಬಟ್ ಆದರೆ ಅವ್ರಿಗೆ ನಾರ್ಮಲ್ ಪುಳಿಯೋಗರೆನೇ ಇಷ್ಟ ಆಯ್ತಂತೆ. ಇದು ಇಷ್ಟ ಆಯ್ತಾ?
ಏ, ಇದು ನೆನ್ನೆ ತಾನೇ ತಿಂದಿದ್ದು ತಾನೆ?
ನಿನ್ನೆ ಶ್ರುತಿ ಆಂಟಿ ಮನೆ ಕೊಟ್ಟಿದ್ದು ತಿಂದ್ವಲ್ಲ, ಅದು ನನಗಿಷ್ಟ ಆಯಿತು. ನೀವು ಕೂಡ ಟ್ರೈ ಮಾಡಿ. ಅವರಿಬ್ರಿಗೆ ಮಾತ್ರ, ಸಂತುಗೆ ಸಂತು ಫ್ರೆಂಡ್ಗೆ ಹಬ್ಬದ ದಿನ ಮಾಡಿದ ಪುಳಿಯೋಗರೆನೇ ಇಷ್ಟ ಆಯ್ತಂತೆ. ಸೊ ಹಾಗಾಗಿ ಅವರು ಇನ್ನೇನು ಮಾಡೋಕ್ಕಾಗಲ್ಲ, ತಿಂದು ಹೋದ್ರು ಸರಿ ಆಯಿತು ಅಂತ ಹೇಳ್ಬಿಟ್ಟು ನಮ್ಗೆ ಮಾತ್ರ ಇಷ್ಟಪಟ್ಟು ತಿಂದ್ವಿ. ನೀವು ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಕ್ಲಾಸ್ ಲೇಟ್ ಆಗಿದೆ. ನಮ್ಮ ಕನುಷಿನೂ ಬರ್ಬೇಕಂತೆ, ಇವತ್ತು ರಜೆ ಇದೆ ಅಂದ್ಬಿಟ್ಟು ಮಮ್ಮಿ ಮಮ್ಮಿ ನಾನು ಬರ್ತೀನಿ ಅಂದ್ಕೊಂಡು ಕೂತವಳೆ. ಅದಕ್ಕೋಸ್ಕರ ಅವಳನ್ನ ವೆಯ್ಟ್ ಮಾಡ್ತಾ 1.5 ಗಂಟೆ ಟೈಮ್, 1:30ವರೆಗೂ.
ಎಷ್ಟು ಅವರ್ ಐತಲ್ಲ ಕ್ಲಾಸು?
ಅದಕ್ಕೋಸ್ಕರ ಅವಳನ್ನ ವೆಯ್ಟ್ ಮಾಡ್ತಾಯಿದ್ದೀನಿ. ಇವಾಗ ಅವಳು ತಿಂದು ಮುಗಿಸಿದ್ಮೇಲೆ ಕರ್ಕೊಂಡು ಹೊರಡೋದು. ಇನ್ನು ಬಂದಮೇಲೆ ಸಿಗ್ತೀನಿ. ಲೇಟ್ ಆಗಿಬಿಟ್ಟೈತೆ ಆಲ್ರೆಡಿ, ಅಂದರೆ ಅವ್ರು ಬರ್ತಾರೆ ಅಂತ ಅಂದ್ರಲ್ವ, ಅದಕ್ಕೋಸ್ಕರ ನಾನು ಸ್ವಲ್ಪ ಲೇಟ್ ಆಯಿತು. ಹಾಂ ಸರಿ ತಗೊತೀನಿ, ಹಾಗಾಗಿ ಲೇಟ್ ಆಗಿದೆ. ಇವಾಗ ಹೊರಡಬೇಕು, ಹೊರಡ್ತೀನಿ. ಮುಗಿಸ್ಕೊಂಡು ಬಂದಮೇಲೆ ಸಿಗ್ತೀನಿ ಮತ್ತೆ. ಎಲ್ಲರೂ ಕೂಡ ರೆಡಿಯಾಗಿದ್ದೀವಿ. ಎಲ್ಲಿಗೆ ಹೋಗೋಕ್ಕೆ ಅಂದರೆ, ಎಲ್ಲಿಗೆ ಹೋಗ್ತಾ ಇರೋದು ಸಣ್ಣ?
Film, picture, movie.
Movie. <laughs> ಎಷ್ಟು ವೆರೈಟಿ ಹೇಳ್ತಿದ್ಯಾ. ಮೂವಿಗೆ ಹೋಗೋಣ ಅಂತೇಳಿ ರೆಡಿ ಆಗಿದ್ದೀವಿ ಎಲ್ರೂ. ಸನೂ ರೆಡಿ ಆಗಿದ್ದಾಳೆ, ಕನೂನು ರೆಡಿ ಆಗಿದ್ದಾಳೆ.
ಅಲ್ಲ, ಆಮ್ ವೆಸ್ಟ್ ಇಂಡೀಸ್.
ವೆಸ್ಟ್ ಇಂಡೀಸ್ ಎಣ್ಕೊಂಡು ಕೂತವಳಲ್ಲಿ ಸೈಡಲ್ಲಿ.
ಇಲ್ಲ ಕೊಡಿ.
<laughs> ನಾನು ರೆಡಿ ಆಗಿದ್ದೀನಿ. ಇನ್ನು ಕ್ಲಾಸಿಂದ ಬಂದಮೇಲೆ ನಾನು ವೀಡಿಯೋನೇ ಮಾಡಲಿಲ್ಲ. ಇನ್ನು ಅಡುಗೆನೂ ಕೂಡ ಏನು ಮಾಡಲಿಲ್ಲ. ಅಡುಗೆ ಅಂದರೆ ಪುಳಿಯೋಗರೆ ಏನು ಮಾಡಿದೆ ಅದೇ ಇತ್ತು.
ಚಿಕ್ಕ ಗುಡ್ಡು.
ಸಂತನೂ ಅದೇ, ಮಕ್ಕಳು ಅದೇ, ನಾನು ಅದೇ, ಎಲ್ಲರೂ ಅದನ್ನೇ ತಿನ್ಕೊಂಡ್ವಿ. ಇನ್ನು ಕ್ಲಾಸ್ ಮುಗಿಸ್ಕೊಂಡು ಬಂದು ಮತ್ತೆ ಸ್ವಲ್ಪ ಕೆಲಸ ಇತ್ತು ಅಂತ ಹೋದೆ. ಅದಾದಮೇಲೆ ಲೇಟ್ ಆಗೋಯ್ತು, ಸಾಕಾದಂಗೆ ಆಯಿತು ನನಗೂ ಕೂಡ. ಬಂದು ಹಾಗೆ ಫೋನಲ್ಲಿ ಸ್ವಲ್ಪ ಎಡಿಟಿಂಗ್ ಇತ್ತು, ಅದನ್ನು ಎಡಿಟಿಂಗ್ ಮಾಡಿಕೊಂಡು ಟೈಮ್ ಪಾಸ್ ಮಾಡಿ ಮುಗಿಸ್ಬಿಟ್ಟೆ. ಇವಾಗ ಟೈಮ್ ಎಷ್ಟಾಗಿದೆ ಗೊತ್ತಾ?
ನೀರು ಬಾಟಲ್ ತಗೋ.
6:45 ಆಗಿದೆ. ಇವಾಗ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ನೀರು ಬಾಟ್ಲು ಅದು ಸಹ ತೊಳೆದ್ಬಿಟ್ಟು ನೀಟಾಗಿ ತುಂಬು ಕ್ಯಾಪ್.
ಅವ್ರು ನೀರು ಕೊಡಲ್ವಾ?
ಹಾಂ, ಅವ್ರು ಯಾಕೆ ನೀರು ಕೊಡ್ತಾರೆ? ಓ, ಮೂವಿ ಥಿಯೇಟ್ರಲ್ಲಿ ನೀನು ಮದುವೆ ಊಟಕ್ಕೆ ಕರ್ದಿಲ್ಲ.
ಅಲ್ಲ, ನಾವೇನ್ ತಗೊಳಂಗಿಲ್ಲ, ನಾವೇನ್ ತರಲ್ಲ, ಯಾರೇ ನೀರೇ
ಅಕ್ಕ ವಾಶ್ ಮಾಡಕ್ಕ ನಿನ್ನ ಬಾಟ್ಲು ಕ್ಯಾಪ್ ನೋಡಕ್ಕ ಒಂದ್ಸರಿ ನೋಡು.
ನನಗೂ ಬೇಕು ನೀರು.
ಮತ್ತೆ ನೀವೆಂತ ತಗೊಂಡಿದ್ದೀರಿ?
ನಾನು ತಗೊಂಡೇ ಹೋಗ್ಲಿಲ್ವಲ್ಲ, ಅದಕ್ಕೆ ಇಟ್ಟೋಗಿದ್ದು. ಗಲೀಜು ಮಾಡಿ ಇಟ್ಟವಳೆ, ಅದನ್ನು ವಾಶ್ ಮಾಡ್ದೇ ಹಾಗೆ ಯೂಸ್ ಮಾಡ್ತಾವಳೆ.
ಏ, ಬೇರೆ ತಗೊಂಡು ನೀವು.
ಹಾಂ, ಮಂಡೆ ಬೇರೆ ತಗೊಂಡೋಗ್ತೀಯಾ? ಯಾವುದಾದ್ರೂ ತಗೊಂಡೋಗು. ಹಾಗಾಗಿ ಅಡುಗೆನೂ ಏನೂ ಮಾಡಲಿಲ್ಲ, ಸೊ ಕೆಲಸನೂ ಏನೂ ಮಾಡಲಿಲ್ಲ, ವೀಡಿಯೋನೂ ಏನೂ ಮಾಡಿಲ್ಲ. ಇವಾಗ ಮೂವಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಯಾವ ಮೂವಿ ಗೊತ್ತಾ? ಮೂವಿ ನೇಮು ಗೊತ್ತಿಲ್ಲ.
ದ್ವಾಪರ.
ದ್ವಾಪರ ಸಾಂಗ್ ಬರುತ್ತಲ್ಲ, ಅದು ಮೂವಿ ನೇಮ್ ಗೊತ್ತಿಲ್ಲ ನಮಗೆ. ಏನೇ ಮೂವಿ ನೇಮ್ ಗೊತ್ತಾ?
ಏನೋ ಮೂರು ವರ್ಡ್ಸ್ ಇದೆ, ಕೃಷ್ಣ ಅದೇನೋ ಗೊತ್ತಿಲ್ಲ ನಂಗೆ.
ದ್ವಾಪರ.
ಹೌದಾ, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ ಅದು ಮೂವಿ ನೇಮ್, ನಮ್ಗೆ ಯಾರಿಗೂ ಗೊತ್ತಿಲ್ಲ. ಸಾಂಗ್ ಅಂತೂ ಚೆನ್ನಾಗೇನಾ?
ಮೀನ ಕಣ್ಣೊಳೆ, ಮೀನ ಕಣ್ಣೊಳೆ ಸೊಬಗು.
ಹಾಂ, ಹ್ಞೂ, ಆ ಸಾಂಗ್ ಐತಲ್ಲ, ಆ ಮೂವಿಗೆ ಹೋಗ್ತಾ ಇರೋದು. ಅಂದರೆ ಸಂತುಗೆ ಕಾಮಿಡಿ ಮೂವೀಸ್ ಇಷ್ಟ. ಅದು ಮೂವಿ ಏನೇ ಹೇಳಿದ್ದಾರೆ ಅಂದರೆ ಕಾಮಿಡಿ ಸೂಪರ್ ಆಗೈತೆ ಅಂತೆ. ಸೊ ಅದಕ್ಕೋಸ್ಕರ ಹೋಗ್ತಾ ಇರೋದು. ನಮ್ಗೆ ಯಾವ ಥರ ಮೂವೀಸ್ ಇರಬೇಕು ಅಂದರೆ ಒಂದು ಸಸ್ಪೆನ್ಸ್ ಇರಬೇಕು, ಇಲ್ಲಾಂದರೆ ಫೈಟ್ ಇರಬಾರ್ದು, ಜಾಸ್ತಿ ಇಷ್ಟ ಆಗಲ್ಲ.
ಅಪ್ಪಂಗೆ ಫುಲ್ ಜೋಕಿ ಬೇಕು, ಜೋಕಿ.
ಜೋಕಿ ಜೋಕಿ ಬೇಕಂತೆ ಅವರಪ್ಪನ ಫುಲ್ಲು. ಅದೇನೆ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಆಗಿರಬೇಕು, ಇಲ್ಲಾಂದರೆ ಕಾಮಿಡಿ ಇರಬೇಕು ಅಷ್ಟೇ.
ಕಾಮಿಡಿ ಬೇಕು.
ಇನ್ನು ರೊಮ್ಯಾಂಟಿಕ್ ಮೂವೀಸ್ ಏನೋ ಅಷ್ಟು ಇಷ್ಟಪಟ್ಟು ನಮ್ಮ ಮನೇಲಿ ನಾವು ಯಾರೂ ನೋಡೋದಿಲ್ಲ. ಹಾಗಾಗಿ ಇದು ಕಾಮಿಡಿ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಅಂತ ಹೇಳಿಬಿಟ್ಟು ಸಂತು ನಡೀರಿ ಹೋಗೋಣ ಅಂತ ಹೇಳಿ ಕರೆದಿದ್ದಾರೆ. ಇನ್ನು ಕನುಷಿನ ಅವತ್ತು ಅಳ್ತಿದ್ಲಲ್ವಾ, ಇವತ್ತು ಹೋಗ್ಬಿಡೋಣ ಅಂತ ಹೊರಟಿದ್ದೀವಿ ಎಲ್ಲರೂ ಕೂಡ. ಇವಾಗ ಹೋಗಿ ನೋಡ್ಕೊಂಡು ಬರ್ತೀವಿ. ಯಾರೆಲ್ಲ ಮೂವಿ ನೋಡಿದ್ದೀರಾ, ಹೇಗಿದೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ನಾನು ಹೋಗಿದ್ದು ಬಂದಮೇಲೆ ಹೇಗಿದೆ ಅನ್ನೋದನ್ನು ನಾನು ಕಮೆಂಟ್ ಮಾಡೋದಲ್ಲ, ಹೇಳ್ತೀನಿ. ಓಕೆ, ಸಂತು ಇನ್ನೇನೋ ಬರ್ತೀನಿ ಅಂದಿದ್ದಾರೆ, ನಾವು ರೆಡಿಯಾಗಿ ನಿಂತಿದ್ದೀವಿ, ಹೋಗೋಣ ಬನ್ನಿ.
ಇನ್ನು ನಾವು ಬಂದಿದ್ದು 7:30 ಶೋಗೆ ಬಂದಿದ್ದು. ತುಂಬ ರಶ್ ಇರ್ತಾರೆ, ಟಿಕೆಟ್ ಸಿಗಲ್ಲ ಅಂತ ಹೇಳ್ತಾ ಇದ್ರು ಸಂತು. ಅಂದರೆ ಶನಿವಾರ ಆಗಿರೋದ್ರಿಂದ ವೀಕೆಂಡ್ ಅಲ್ವಾ, ಎಲ್ಲರೂ ರಶ್ ಆಗಿಬಿಟ್ಟಿರ್ತಾರೆ ಅಂತ. ಬಟ್ ಏನು ರಶ್ ಆಗಿರಲಿಲ್ಲ, ಅಷ್ಟೆಲ್ಲ ಆಲ್ರೆಡಿ ಮೂವಿ ಸ್ಟಾರ್ಟ್ ಆಗಿತ್ತು. ಇಲ್ಲಿ ಒಂದೆರಡು ಮೂವಿ ಇಲ್ಲ, ಬೇರೆ ಬೇರೆ ಮೂವಿಗಳಿದೆ, ಜನಗಳಿದ್ದರು. ಬಟ್ ಆದರೆ ಬೇರೆ ಮೂವಿ ಅಂದರೆ 2-3 ಮೂವಿಗಳು ಅಂತ ಹೇಳ್ಬೋದು. ನಾವು ಬಂದಿದ್ದು ಈ ಮೂವಿ ನೋಡಿ ತುಂಬ ರಶ್ಶು, ಕಾಯ್ತಾ ಓಡಾಡ್ತಾ ಇದ್ರು.
ಸಂತು ಇದೇ ರೋಬ
ಇನ್ನು ನೋಡೋಣ ಅಂತ ನಾವು ಕೂಡ ಬಂದು ಸೀಟಲ್ಲಿ ಕೂತ್ವಿ. ಇನ್ನು ಈ ಮೂವಿನಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿರೋದು ಇದೇ ಸಾಂಗು, ಡ್ಯಾನ್ಸು, ಮ್ಯೂಸಿಕ್ಕು ಎಲ್ಲ ಈ ಸಾಂಗಲ್ಲಿ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ.
ಅಲ್ಲಿ ಸಾಕಾಗಲ್ಲ.
ಅಂತೂ ಮಾತ್ರ ಸಿಕ್ಕಾಪಟ್ಟೆ ಫೇವ್ರೇಟ್ ಸಾಂಗು. ಅದಕ್ಕೋಸ್ಕರ ಈ ಮೂವಿನ ನೋಡೋಕ್ಕೆ ಅಂತ ಹೇಳಿ ಕರ್ಕೊಂಡು ಬಂದರು. ಬೇರೆಯವರು ಕಾಮಿಡಿ ಅಂತ ಹೇಳಿದ್ರಲ್ವ, ಅದಕ್ಕೋಸ್ಕರ ಗಣೇಶ್ ಮೂವಿ ಸಾಂಗ್ಸ್, ಗಣೇಶ್ ಸರ್ದು ಮೂವೀಸ್ ಎಲ್ಲ ಆಲ್ಮೋಸ್ಟ್ ಕಾಮಿಡಿನೇ ಇರುತ್ತಲ್ವ, ಹಾಗಾಗಿ ಬಂದಿದ್ದು.
ಮೂವಿ ಮುಗಿಸ್ಕೊಂಡು ಬಂದ್ವಿ. ಮೂವಿ ಮುಗಿಸ್ಕೊಂಡು ಬರೋದ್ರೊಳಗೆ ಯಾವ ರೇಂಜ್ಗೆ ಹೋಗಿದ್ದು, ಯಾವ ರೇಂಜ್ಗೆ ಆಗಿ ಬಂದಿದ್ವಿ, ತಲೆ ಎಲ್ಲ ಕೆದ್ರಕೊಬಿಟ್ಟಿದ್ದೀವಿ ನಾವೆಲ್ಲ. ನಮಗಂತೂ ಮೂವಿ ಸ್ವಲ್ಪನೂ ಇಷ್ಟ ಆಗಲಿಲ್ಲ.
ನನಗೆ ಇಷ್ಟ ಆಯ್ತು.
ಅವಳೊಬ್ಳಿಗೆ ಇಷ್ಟ ಆಗಿದ್ದು, ಯಾಕೆಂದರೆ ನಮ್ಮನೇಲಿ ಡಿಫ್ರೆಂಟು, ವಿಚಿತ್ರ,
ವಿಚಿತ್ರ
ಇಂಡಿಯನ್ ಪ್ರಾಣಿ ಅಂತೀರಾ?
ಪ್ರಾಣಿ, ವಿಚಿತ್ರ ಇಂಡಿಯನ್ ಪ್ರಾಣಿ.
ಅನ್ಯಜೀವಿ, ಇಂಡಿಯನ್ ಪ್ರಾಣಿ ಅಲ್ವಾ, ಅದಕ್ಕೆ ಲೇ ಥು ಅವಳೇ ಅಲ್ವಾ, ಅದಕ್ಕೋಸ್ಕರ ಅವಳಿಗೆ ಇಷ್ಟ ಆಯಿತು. ಕನು ಪ್ಲೀಸ್ ನಮ್ಗೆ ಯಾರಿಗೂ ಅಂತೂ ಇಷ್ಟ ಆಗಿತ್ತು.
ನನಗೆ
ಬಟ್ ಆದರೆ ನಾವು ಗೆಸ್ ಮಾಡ್ಕೊಳ್ಬೋದು. ನಾವು ಗೆಸ್ ಮಾಡ್ಕೊಂಡು ನೋಡೋದಾದ್ಮೇಲೆ ಆ ಮೂವಿ ಯಾಕೆ
ಹಳೆ ಮೂವಿಗಳನ್ನೆಲ್ಲ ಇನ್ಸ್ಪಿರೇಷನ್ ತಗೊಂಡು ಪಕ್ಕ ಇದೇ ಆಯ್ತದೆ, ಆಮೇಲೆ ಮುಂದೆ ಇದೇ ಆಯ್ತದೆ, ಪಕ್ಕ ಇದೇ ಆಗುತ್ತೆ, ಹಂಗಾಯ್ತದ.
ಅಂತ ನಾವೇ ಗೆಸ್ ಮಾಡ್ಬೋದು ಅನ್ನೋ ಥರ ಇತ್ತು ಮೂವಿ. ಲಾಸ್ಟಲ್ಲಿ ಒಂದು 10-15 ನಿಮಿಷ ಚೆನ್ನಾಗಿತ್ತು ಅಷ್ಟೇ ಅನಿಸ್ತು ಹೊರ್ತು ಬಟ್ ಮೂವಿ ಇಷ್ಟ ಆಗಲಿಲ್ಲ. ಬಟ್ ಆದರೆ ತುಂಬ ಖರ್ಚು ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಕೆಟ್ಟ ಕೆಟ್ಟದಾಗ ಇವಾಗಲೇ ಹೇಳ್ಬಾರ್ದು, ಪಾಪ ಅವ್ರಿಗೆ ಆಮೇಲೆ ಸಿಗಲ್ಲ.
ಒಳ್ಳೆ ದೊಡ್ಡ ದೊಡ್ಡ ಸ್ಟಾರ್ ಕ್ಯಾಸ್ಟ್ ಎಲ್ಲ ಇದೆ.
ಸ್ಟಾರ್ ಕ್ಯಾಸ್ಟ್ ಇದೆ. ಆಮೇಲೆ ಶೂಟ್ ಮಾಡಿ
ಜಾಸ್ತಿ ಜನ ಹುಡುಗಿರು ಕರ್ಕೊಂಡ್ ಬಂದಿದ್ರು ಡ್ಯಾನ್ಸ್ ಮಾಡೋದಕ್ಕೆ. ಏನು ಎರಡೆರಡು ನಿಮಿಷ ಸಾಂಗ್ಸಲ್ಲಿ ಹಿಂಗೆ ಕುಣಿತಾರೆ.
ಜೀನತ್.
ನೋಡಿ, ಸಾನು ಚೆನ್ನಾಗಿ ಪ್ರಾಕ್ಟೀಸ್
ಹಿಂಗೆ ಹಿಂಗೆ
ಹೌದು, ಆಕ್ಚುಲಿ ಪ್ರೇಮ
ಮಾಡ್ಕೊಂಡ್ಬಿಟ್ಟಿರಲ್ಲ.
ಇಲ್ಲಿ ಹಿಂಗೆ ಹಿಂಗೆ.
ಎಲ್ಲಾದ್ರೂ ಅಷ್ಟೇ, ಎಲ್ಲಾದ್ರೂ ಸೈಡ್ ಆಕ್ಚುಲಿ ಅಲ್ಲೆಲ್ಲ ಫುಲ್ ಅದು ಬರೀ ಕೊರಿಯನ್ ಗರ್ಲ್ಸ್. ನಾನು ನೋಡ್ತಾ ಇದ್ದೀನಿ, ಯಾವ ಕೇಬಲ್ ಇಡೋಳು, ಯಾವ ಕೇಬಲ್ ಇಡೋಳು ಅಂತ.
ಅದೇ ನೋಡಲಿ ಹಿಂಗೆ. ಜೀನತ್ ತುಂಬಿರು.
ಅದೇ ಡ್ಯಾನ್ಸ್ ಚೆನ್ನಾಗಿತ್ತು, ಸಾಂಗ್ಗಳು ಮಾತ್ರ ಸರಿಯಾಗಿದ್ವು. ರವಿಚಂದ್ರನ್ ಮೂವಿ ಥರ ಸಾಂಗ್ಗಳಿದ್ವು ಸಿಕ್ಕಾಪಟ್ಟೆ. ಗಣೇಶ್ ಸರ್ ಆ್ಯಕ್ಟಿಂಗ್ ಚೆನ್ನಾಗಿದೆ, ಬಟ್ ಆದರೆ ಸ್ಟೋರಿ ಹಿಂಗೆ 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 ಹಿಂಗೆಲ್ಲ ಮಾಡಾಕ್ಬಿಟ್ಟವ್ರೆ, ಹಿಂಗೆ ಹಿಂಗೆ ಹಿಂಗೆಲ್ಲ ಕಚಪಿಚಿ ಮಾಡಾಕ್ಬಿಟ್ಟವ್ರೆ.
ಸ್ಟೋರಿ ಲೈನ್ ಸ್ವಲ್ಪ ಚೆನ್ನಾಗಿಲ್ಲ, ಮೀನಿಂಗ್ ಇಲ್ಲ.
ಸೊ ಹಾಗಾಗಿ ಮೂವಿ ಅಷ್ಟು ನಮಗೆ ಇಷ್ಟ ಆಗಲಿಲ್ಲ.
ಹುಡುಗಿ ಫುಲ್
ಇಷ್ಟ ಆಗಿರೋರ್ಗೆ ಆಗಿರ್ಬೋದು. ಎಲ್ಲರೂ ಟೇಸ್ಟ್ ಒಂದೇ ಥರ ಇರೋದಕ್ಕಾಗಲಿಲ್ಲ.
ಪಬ್ಲಿಕ್ ಎಲ್ಲ ಕೇಕ್
ಅದೇ ಬೆಳಗ್ಗೆ ನೋಡಲಿಲ್ವಾ ಪುಳಿಯೋಗರೆ, ಅವ್ರಿಗೆ ಇಷ್ಟ ಆಯಿತು, ನಮ್ಗೆ ಇಷ್ಟ ಆಗಲಿಲ್ಲ, ಹಂಗಿರುತ್ತೆ ಟೇಸ್ಟು. ಇಷ್ಟ ಆಗೋರು ಹೋಗಿ ನೋಡ್ಬೋದು, ಬಟ್ ನಮಗೆ ಅಷ್ಟರಲ್ಲೇ ಇಷ್ಟ ಆಗಿದ್ದು. ಇನ್ನೊಂದು ಮೂವಿ ಇಷ್ಟ ಆಗದಿರೋಕ್ಕೆ ರೀಸನ್ ಏನಂದರೆ, ನಾವು ಅಂದ್ಕೊಂಡು ಹೋಗಿದ್ದು ಕಾಮಿಡಿ ಮೂವಿ ಅಂತ ಹೇಳಿ, ಇಲ್ಲಾಂದರೆ ಸಸ್ಪೆನ್ಸ್ ಥ್ರಿಲ್ಲರ್ ಆದರೆ ಇಷ್ಟ ಆಗ್ತಿತ್ತು.
ಇರೋದಿದ್ರೆ ನಮ್ಗೆ ಹೆಂಗಿರ್ಬೇಕಂದ್ರೆ ಫುಲ್ಲು ಲೈಕ್ ಒಡಿಸೆ ನಗೋ ಥರ ಇರಬೇಕು, ಎರಡೆರಡು ನಿಮಿಷಕ್ಕೂ ಚೆನ್ನಾಗಿ ನಗಿಸ್ಬೇಕು.
ಕನುಷಿ ಮೆಲ್ಲಗೆ.
ಇಲ್ಲಾಂದರೆ ಎರಡೆರಡು ನಿಮಿಷಕ್ಕೂ ಒಬ್ಬೊಬ್ರನ್ನ ಸಾಯಿಸ್ತಾ ಇರಬೇಕು, ಕೊಚ್ತಾ ಇರಬೇಕು. ಆ ಥರ ಎರಡು ಮೂವಿಗಳೇ ಇಷ್ಟ ಆಗೋದು ನಮಗೆ, ಬೇರೆ ಬೇರೆ ಇಷ್ಟ ಆಗಿಲ್ಲ.
ಬಟ್ ಆದರೆ ಇದು ನಾನು ಹೇಳಲು ಹೋಗಿದ್ದೆ ಅಲ್ವಾ, ಲವ್ ಸ್ಟೋರಿ ನಮ್ಗೆ ಅಷ್ಟು ಇಷ್ಟ ಆಗಲ್ಲ ಅಂತಲ್ಲ, ಇದು ಪೂರ್ತಿ ಲವ್ ಸ್ಟೋರಿ ಬೇಸ್ಡ್ ಮೂವಿ, ಅದಕ್ಕೋಸ್ಕರ ನಮ್ಗೆ ಇಷ್ಟ ಆಗಿಲ್ಲ ಅಂತ ಅನ್ಕೊಂತೀನಿ.
ಬೇರೆ ಲವ್ ಸ್ಟೋರಿ ಇಷ್ಟ ಆಗೋರು ಟೀನೇಜರು ಲೈಕ್ ನಾನು ಚಿಕ್ಕವಳು, ಬರೀ ಜಾಸ್ತಿ ಚಿಕ್ಕವಳು, ನಮ್ಮಮ್ಮ ಜಾಸ್ತಿ ದೊಡ್ಡವರು. ಸೊ ನಮ್ಗೆ ಇಬ್ಬರು ಇಷ್ಟ ಆಗಿದೆ ಅಷ್ಟೇ.
ಅದಕ್ಕೋಸ್ಕರ ನಮಗೆ ಇಷ್ಟ ಆಗಲಿಲ್ಲ. ನಮ್ಮ ಕನುಷಿಗೆ ಯಾಕೆ ಇಷ್ಟ ಆಯಿತು ಅಂದರೆ, ಅವಳು ಒಂಥರ ವಿಚಿತ್ರವಾಗಿರೋದಕ್ಕೆ ಅವಳಿಗೆ ಇಷ್ಟ ಆಗಿತ್ತು ಅಷ್ಟೇ. ಸೊ ಅದನ್ನು ನಾವೇನು ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಅವಳು ನೋಡ್ಕೊಂಡು ಬಂದ್ಲು. ನಾವು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗಿದ್ದು ಯಾವುದು ಅದರಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ನಮಗೆ ಬೇಜಾರಾಗಿದ್ದು ಅಷ್ಟೇ.
ನನಗೆ ಸಾಯಿಸಪಟ್ಟು ಇಷ್ಟ ಆಯ್ತು ಆ ಹುಡುಗನ.
ಯಾವ ಸಾಯಿಸ್ತಾರೆ?
ಏ
ಅದ ಇವನು
ಅದು ಅದೇನು 5 ನಿಮಿಷಕ್ಕೆ ಕೊಂದ
ನಮ್ಮ ಸಾನು ಕೂದಲೆಲ್ಲ ಆಚೆ ಬಂದ್ಬಿಟ್ಟೈತೆ ಅವಳ ತಲೆಯಿಂದ.
ಒಂದು.
ಓಕೆ, ಇನ್ನು ನಾನು
ಏ ನನ್ನ ಫ್ರೆಂಡ್ಸ್, ಯಾವ ಫ್ರೆಂಡ್ಸ್ ನನ್ನ ಬಗ್ಗೆ ಎಲ್ಲ ಹೇಳ್ತೀನಿ ಸುಮ್ಮನೆ ಎಲ್ಲ ನನಗೆ ಹೇಳ್ತಾ ಇರ್ತಾರೆ, ಉಚ್ಚಿಮಾರಿ ಥರ ಕೂದಲು ಬಿಡ್ತಾ,
ಏನು ಏನು ನಿಮ್ಮ ಕ್ಲಾಸಲ್ಲಿ, ಅವ್ರ ಕ್ಲಾಸಲ್ಲಿ ಅವಳಿಗೆ ಕಮೆಂಟ್ ಮಾಡ್ತಾರಂತೆ, ಇಲ್ಲಿ ಕಮೆಂಟ್ ಬರಲ್ಲ, ಅಲ್ಲಿ ಕಮೆಂಟ್ ಬರುತ್ತಂತೆ.
ಉಚ್ಚಿಮಾರಿ ಥರ ತಿರ್ತಾ ಇರ್ತೀನಂತೆ ನಾನು ಕೂದಲು ಬಿಟ್ಬಿಟ್ಟು. ಅಟ್ಲೀಸ್ಟ್ ನಾನಾದರೂ ನಿಮ್ಮ ಅಮ್ಮನ ಮಗಳಾಗಿದ್ದರೆ ನಾನು ನೀಟಾಗಾದ್ರೂ ರೆಡಿ ಆಗುವೆ ಅಂತೆ.
ನಮ್ಮ ಸಾನು ಒಳ್ಳೊಳ್ಳೆ ಕಮೆಂಟ್ ಸ್ಕೂಲ್ ಕಡೆಯಿಂದ ಬರ್ತಾ ಇದೆ. ಇನ್ನು ಅದೇ ಓಕೆ, ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ
ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಶೇರ್ ಕಮೆಂಟ್ ಮಾಡೋದು ಮರಿಬೇಡಿ.
ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you.
ಪಕ್ಕದಲ್ಲಿ ಕಾಣ್ತಾ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ.
ಏನೇ ಹೇಳ್ತಾಳೆ.
Thank you so much.
Thank you so much.
Bye.
ಅಲ್ಲ, ಲೈಕ್ ಕ್ಯಾಮ್ರಾ ಫ್ರೇಮಲ್ಲಿ ಇರಲ್ಲ, ನೀನು ಹೆಂಗೆ ಹೇಳ್ತಿ ಕನು? ಅಲ್ಲಿ ವಿಚಿತ್ರವಾದ ಕೋತಿ ಆಟ ಆಡಕ್ ನಮ್ಮ ಕನು ಕೈಲಿ ಮಾತ್ರ ಸಾಧ್ಯ ಇರೋದು. ಅದು ಹೊಡೆದೋದ್ರೆ ಮಾತ್ರ ನಿನ್ನೆ ಹೆಂಗ್ ಹೊಡಿತೀನಿ ಅಂತ ಗೊತ್ತು ತಾನೆ? Okay, thank you so much.